ಕಂಪ್ಲೇನ್ಸ್ ಬಂದಿದೆ ಒಂದು ಎರಡು ಮೂರು ನಾಲ್ಕು ನನ್ನ ಪೇರ್ಸ್ ಪುನಾ ಸಾಹೇಬ್ ರಿಟೈರ್ ಆಗಿ ಬಹಳ ವರ್ಷ ಆಯ್ತು ಅಲ್ಟಿಮೇಟ್ಲಿ ಇಟ್ ವಾಸ್ ಡಿಸ್ಮಿಸ್ಡ್ ಇನ್ ಟ್ವೆಂಟಿ ಒನ್ ಟ್ವೆಂಟಿ ಒನ್ ರಿಕಾಲ್ ಆಗಿದ್ದು ಮತ್ತೆ ಟ್ವೆಂಟಿ ಟ್ವೆಂಟಿ ಒನ್ ರಿಕಾಲ್ ಫೋರ್ one one two days in filing the appeal is condoned appeal is restored on its file amel office objections rule though this msa was filed in 2018 in the course office objections were not complied, and ultimately it was dismissed in 21. And the same was restored with order dated 5-12-24. And in even, and even in spite of, M.S.A was restored in the month of December 2024. 20, till date, the office objections are not complete the matter is pending for compliance of office objections from 2018 to 2025. And hence, no grounds to again grant time to comply with office objections. Regarding announcement of uh, acquisition. Acquisition matter. That's interesting. You are not entitled to ah. ಮಾಡಿದ್ರಿ ಈಗಲೂ ಮತ್ತೆ ಹಣೆ ನೋಡಿ ಆರ್ಡರ್ ನೋಡಿ ರೆಸ್ಟೋರ್ ಮಾಡ್ಬೇಕಾರೆ ನಾಟ್ ಎಂಟೈಟಲ್ ಫಾರ್ ಇಂಟ್ರೆಸ್ಟ್ ನಿಮ್ಮ ತಪ್ಪಿನಿಂದ ರೆಸ್ಟೋರ್ ಮಾಡಬೇಕಾದ್ರೆ ಹನ್ನೆರಡು ದಿವಸಕ್ಕೆ ಇಂಟ್ರೆಸ್ಟ್ ಇಲ್ಲ ನಿಮ್ಮ ಹತ್ರ ಯಾಕೆ ಎಂಟೈಟಲ್ ಫಾರ್ ಎನಿ ಇಂಟ್ರೆಸ್ಟ್ ಫಾರ್ ದಿ ಡಿಲೇಡ್ ಪೀರಿಯಡ್ ನಿಮ್ಮ ಕ್ಲೈಂಟ್ ದಿವಸಕ್ಕೆ ನೀವು ಕಂಪ್ಲೈ ಮಾಡಿದ ಇಂಟ್ರೆಸ್ಟ್ ಇಲ್ದಂಗೆ ಮಾಡಿದಿರಿ ಅದ ಕೇಳಿದ್ದು ಯಾರು ಕೆಲಸ ಬಿಟ್ಟು ಬೇರೆ ಏನಾದ್ರು ಮಾಡಿದ್ದ ನಿಮ್ಮ ಹತ್ರ ಕ್ಲೈಂಟ್ ಬಂದ್ರೆ ಅವನ್ ಜಸ್ಟಿಸ್ ನೀವೇ ಇನ್ಜಸ್ಟಿಸ್ ಮಾಡ್ತಾ ಇದೀರಿ ಏನಾಯ್ತು ಹೇಳಿ ಲಾಸ್ಟ್ ಸೆಂಟೆನ್ಸ್ ಟು ಟ್ವೆಂಟಿ ಫೈವ್ ಇನ್ ವೇ ಆಫ್ ನಾನ್ ಕಂಪ್ಲಯನ್ಸ್ ಆಫ್ ಆಫೀಸ್ ಫಾರ್ ಎ ಪೀರಿಯಡ್ ಆಫ್ ಸೆವೆನ್ ಇಯರ್ಸ್ ಕೌನ್ಸಲ್ ಡೈರೆಕ್ಟೆಡ್ ಟು ಮತ್ತಿನಿಕ್ ಮಾಡಿ ವಸೂಲಿ ಮಾಡಿ ಮಾಡ್ತೀರಿ ಹಾಕ್ತಿ ಅದಕ್ಕೆ ನೀವು ಕಟ್ಟಿ ಆಮೇಲೆ ಅದೇ ಮಾಡ್ತಿರಿ ಬಟ್ ಅಟ್ ಲೀಸ್ಟ್ ಈ ಕೆಲಸ ಮಾಡೋದಕ್ಕೆ ಯಾಕ್ರಿ ಲಾಯರ್ ಕೆಲ್ಸ ಸಾವಿರದ ನೂರ ಹನ್ನೆರಡು ದಿವಸ ಇಂಟ್ರೆಸ್ಟ್ ಇಲ್ದಂಗ ಮಾಡಿದ್ರಿ ಎನೌನ್ಸ್ಮೆಂಟ್ ಬಂದಿದ್ರಿ ಏನಾಯ್ತು ಡೂರಿಂಗ್ ದಿ ಕೋರ್ಸ್ ಆಫ್ ದ ಡೇ ಇಫ್ ಕಾಸ್ಟ್ ಈಸ್ ನಾಟ್ ಪೇಡ್ ಡೂರಿಂಗ್ ದಿ ಕೋರ್ಸ್ ಆಫ್ ಡೇ ಒಂದ್ ನಾಲ್ಕು ಕೇಸಲ್ಲಿ ಹಾಕಿದ್ರೆ ಸರಿ ಆಗ್ತದ ಆಗ್ಲಾರ ನೋಡೋಣ ನಿಮ್ಗೆ ಹಾಕೋದು ನಿಮ್ ಪಾಕೆಟ್ ಇಂದ ಹೋಗ್ಲಿ ಅದು ಆಗ್ಲೇ ನಿಮ್ಗೆ ಗೊತ್ತಾಗ್ತದ ನಿಮ್ಗೆ ಹೆಂಗ್ ಸಾವಿರ ಹೋದಾಗ ಲಾಸ್ ಆಗ್ತದೆ ಸಾವಿರದ ಇಂಟ್ರೆಸ್ಟ್ ಇಲ್ದಂಗೆ ಮಾಡಿದಿರಿ ಹೌದಿಲ್ಲ ನಿಮ್ ತಪ್ಪಿಗೋಸ್ಕರ ಅದು ಒಂದ್ಸಲ ಅಲ್ಲ ರೀ ಒಂದ್ ಹತ್ತು ಸಾವಿರ ಬಂದಿದೆ ಇಂದ ಟ್ವೆಂಟಿ ಒನ್ ಅವರಿಗೆ ಇನ್ ಟೂ ಡೇಸ್ ಐ ವಿಲ್ ಮೇಕ್ ಅ ಪೇಮೆಂಟ್ ಟೂ ಡೇಸ್ ಇಲ್ಲ ಅಟ್ಲೀಸ್ಟ್ ಟುಮಾರೋ ಮೇಲೆ ಇವತ್ತು ಇಲ್ಲೇ ಯಾರೋ ಪಕ್ಕದ ಫ್ರೆಂಡ್ಸ್ ಹತ್ರ ಸಾಲ ಇಸ್ಕೊಳ್ಳಿ ಜೋಬಲ್ ಹತ್ತು ಸಾವಿರ ದುಡ್ಡು ಇಲ್ಲ ಅಂದ್ರೆ ಟುಮಾರೋ ಐ ವಿಲ್ ಮೇಕ್ ನೋ ನೋ ಕೌನ್ಸಲ್ ಹ್ಮ್ ಲಿಸ್ ದಿಸ್ ಮ್ಯಾಟರ್ ಆನ್ ಅಂಡ್ ಹಂಗೆ ಮಾಡಿ ಕಷ್ಟ ಆದ್ಮೇಲೆ ಅಂಡ್ ಕಂಪ್ಲೈ ವಿತ್ ಆಫೀಸ್ ಅಬ್ಜೆಕ್ಷನ್ ವಿತ್ ಇನ್ ಒನ್ ವೀಕ್ ಲಿಸ್ ದಿಸ್ ಮ್ಯಾಟರ್ ಇಫ್ ಆಫೀಸ್ ಅಬ್ಜೆಕ್ಷನ್ ಕಂಪ್ಲೈಡ್ ಟ್ವೆಲ್ ಟ್ವೆಲ್ ಸಿಕ್ಸ್ 12-6, mardi, And if no office objection, not complied and uh, not paid the cost as directed, uh, the MSA is dismissed without reference to the bench. Hmm. 5.